ಗ್ರಾಮ ರಂಜೋಲ್ಖೇಣಿ, ತಾಲೂಕು ಜಿಲ್ಲಾ ಬೀದರ್, ಹೊಸಮನಿ ಏರಿಯಾ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಪ್ರತಿಯೊಬ್ಬರ ಮನೆಯಲ್ಲೂ ನೀರು.
कमरे, सामान, अलमारी में तक पानी घुस गया पूरा। अब इलेक्शन में वोटों को बोलते, अम्मा डालो, हम वो करते, ये करते, कोई कुछ नहीं करते। कभी देखते नहीं, कभी लाइट चले गए तो 3-3 दिन चले जाती, 4-4 दिन लाइट चले जाते हैं वहाँ।
ಇಂತಹ ಅಧಿಕಾರಿಗಳು ಸಿಕ್ಕಿರೋದು ನಮ್ಮ ದುರದೃಷ್ಟ. ನೋಡಿ, ಮನೆ ಮುಂದೆ ಮೊಳಕಾಲ್ವರೆಗೂ ನೀರು, ನೀರು ಹೋಗಲು ವ್ಯವಸ್ಥೆ ಇಲ್ಲ. ಪಂಚಾಯತಲ್ಲಿ ನಮ್ಮ ಕೆಲಸ ಮಾಡಿಕೊಡಿ ಅಂದರೆ ಬಜೆಟ್ ಇಲ್ಲ ಅಂತಾರೆ. ನಾವು ಕಟ್ಟುವ ತೆರಿಗೆ ತೊಗೊಂಡ್ಬಿಟ್ಟು ಏನು ಮಾಡ್ತಿದ್ದಾರೋ ಏನೋ. ಗ್ರಾಮ ಪಂಚಾಯತ್ ಇರುವ ಗ್ರಾಮದಲ್ಲೇ ಈ ಥರ ವ್ಯವಸ್ಥೆ, ಇನ್ನು ಇಲ್ಲದ ಗ್ರಾಮಗಳಲ್ಲಿ ಯಾವ ಮಟ್ಟಿಗಿರ್ಬೋದು. ಇದು ಒಬ್ಬರ ಮನೆಯ ಸುದ್ದಿ ಅಲ್ಲ, ಪ್ರತಿಯೊಂದು ಮನೆಯಲ್ಲೂ ಆಹಾರ ಧಾನ್ಯಗಳು ನಷ್ಟ. ಈ ಥರ ಮಾಡಿದ್ರೆ ಹೇಗೆ ಮಾಡಬೇಕು? ಸರ್ಕಾರಕ್ಕೆ ಮನವಿ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಧಿಕ್ಕಾರ. ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಇವತ್ತು ನಮ್ಮ ಏರಿಯಾದಲ್ಲಿ ಪ್ರತಿಯೊಂದು ಮನೆಯಲ್ಲೂ ನೀರು.
ಜಾಳ ಬ್ಯಾಳಿ ಎಲ್ಲ ಈಗ ಅಲ್ಲಿ ಚಲ್ಯಾಕ್ರೆ ಒಯ್ದು ಎಲ್ಲ ಬೋಳ್ದಿ ಏನ್ ಮಾಡರಿ? ಮನ್ಯಾಗ ತೆಪ್ಪಿಗತ್ಲೆ ಆಡ್ಲತ್ತಾವ.
ಈ ಥರ ವ್ಯವಸ್ಥೆ ಮಾಡೋ ಗ್ರಾಮ ಪಂಚಾಯತ್ ಅಧಿಕಾರಿಗಳಿದ್ದರೆ ಪ್ರತಿಯೊಂದು ಗ್ರಾಮ ಉದ್ಧಾರ. ಪ್ರತಿಯೊಬ್ಬರಿಗೂ ಈ ವಿಡಿಯೋ ಶೇರ್ ಮಾಡಿ.